ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಪ್ರಕಾರವಾಗಿ ನಿನ್ನೆಯಷ್ಟೇ ಈ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ಸುಮಾರು 700 ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಅಪ್ರೂವಲ್ ಪಾಸ್ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದು 10 ನಿಮಿಷದ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ನಮ್ಮ ರೆಗ್ಯುಲರ್ ಚಾನಲ್ ಇದೆ Travelexamswithraghu ಆ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ. ಸೊ ತುಂಬ ಜನ ಕಮೆಂಟ್ ಮಾಡಿದರು, ಅಂದರೆ ಪರಿಪೂರ್ಣವಾಗಿ ವಿಡಿಯೋ ನೋಡಲಿಲ್ಲ ಅಂದರೆ ನಿಮಗೆ ಇನ್ಕಂಪ್ಲೀಟ್ ಆಗುತ್ತೆ ಇನ್ಫಾರ್ಮೇಷನು. ಹಾಗಾಗಿ ನನ್ನ ಮತ್ತೊಂದು ಯೂಟ್ಯೂಬ್ ಚಾನಲ್ ಏನಿದೆ ರಘು ಎಜುಕೇಷನ್ ಯೂಟ್ಯೂಬ್ ಚಾನಲು, ಆ ಒಂದು ವಾಹಿನಿ ವತಿಯಿಂದ ಈಗ ಸೊ ಒಂದಷ್ಟು ವಿವರಗಳನ್ನು ನಿಮಗೆ ಪರಿಪೂರ್ಣವಾಗಿ ಅರ್ಥ ಮಾಡಿಸೋ ಪ್ರಯತ್ನ ಇಲ್ಲಿ ಮಾಡ್ತಾಯಿದ್ದೀನಿ ಈಗ ನಾನು. ಸೊ ಅದೇ ನಿನ್ನೆ ಏನು ಅಪ್ಡೇಟ್ ಆಗಿದ್ದು ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ವೆರಿ ಫಸ್ಟ್ ಹೆಡಿಂಗಿಂದ ಆರಂಭ ಮಾಡೋಣ. ಈಗ ಅಭ್ಯರ್ಥಿಗಳಿಗೆ ಸಿಹಿ ಸುದ್ದಿ ಅಂತ ಇದೆ. ಸುಮಾರು 700 ಶಿಕ್ಷಕರ ಹುದ್ದೆ ಭರ್ತಿಗೆ ಒಪ್ಪಿಗೆ ಅಂತ ಇದೆ. ಸೊ ಈ ವರ್ಷದ ಒಂದು ಅಕಾಡೆಮಿಕ್ ಇಯರು ಇನ್ನೇನು ಆರಂಭ ಆಗ್ತಾ ಇದೆ 29ನೇ ತಾರೀಕಿಂದ ಈಗ ಅಫಿಷಿಯಲಿ. ಸೊ ಎಲ್ಲ ಸ್ಕೂಲ್ ಅಂದರೆ 2024 ಮತ್ತು 25ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆ ಆರಂಭ ಆಗ್ತಾ ಇದೆ. ಹಾಗಾಗಿ ಶೈಕ್ಷಣಿಕ ವರ್ಷದಲ್ಲಿ ಶಿಕ್ಷಕರ ಕೊರತೆಯನ್ನು ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಈಗ ಸರ್ಕಾರ ಕ್ರಮವನ್ನು ಕೈಗೊಂಡಿದೆ. ನೋಡಿ, ಮೌಲಾನ ಆಜಾದ್ ಮಾದರಿ ಶಾಲೆಗಳು ಅಂದರೆ ಯಾವುದರ ಒಂದು ಅಂಡರಲ್ಲಿ ಬರುತ್ತೆ ಅಂತ ನಾವು ಫಸ್ಟ್ ತಿಳ್ಕೊಳ್ಬೇಕು. That is very important. ರಾಜ್ಯ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ನೋಡಿ ಯಾವ ಅಂಡರಲ್ಲಿ ಬರುತ್ತೆ ಇದು, ರಾಜ್ಯ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ ಅದು ಯಾವುದು, ಮೌಲಾನ ಆಜಾದ್ ಮಾದರಿ ಶಾಲೆಗಳು. ಸೊ ಇಲ್ಲಿ ಮುಖ್ಯ ಉಪಾಧ್ಯಾಯ ಹುದ್ದೆಗಳು ಸೇರಿದಂತೆ kannada ಆಗಿರ್ಬೋದು, ನಾನು ಹೇಳಿದೆ ನಿಮಗೆ ಇಂಗ್ಲೀಷು ಮತ್ತು ಸಮಾಜ ವಿಜ್ಞಾನ ಒಂದಷ್ಟು ಏನು ಕ್ಲಾಸಿಫಿಕೇಷನ್ ಮಾಡಿದ್ದಾರೆ. ಸೊ ಆ ಹುದ್ದೆಗಳನ್ನು ಸೇರಿಕೊಂಡಾಗೆ ಸುಮಾರು 700 ಶಿಕ್ಷಕರ ಹುದ್ದೆಗಳ ನೇಮಕಾತಿಗೆ ಈಗಾಗಲೇ ಆರ್ಥಿಕ ಇಲಾಖೆ ಹಸಿರು ನಿಶಾನೆಯನ್ನು ತೋರಿಸಿದೆ, ಅಂದರೆ ಅಪ್ರೂವಲ್ ಪಾಸ್ ಮಾಡಿದೆ ಅಂತ, ಸಹಮತಿಯನ್ನು ಸೂಚಿಸಿದೆ ಅಂತ ಒಂದು ಅರ್ಥ ಬರುತ್ತೆ ಅದು. ಸೊ ಹಾಗೆ ಸ್ಕಾಲಪ್ ಮಾಡೋಣ. ಇಲ್ಲಿ ಈ ಒಂದು ಪ್ಯಾರಾಗ್ರಾಫಲ್ಲಿ ಏನು ಹೇಳಿದ್ದಾರೆ ಅಂತ ನೋಡಿ, ಇಲ್ಲಿದೆ. ಇಲ್ಲಿ 100 ಶಾಲೆಗಳು. ಲೋಕಸಭೆ ಚುನಾವಣೆ 2024ರ ಮಾದರಿ ಚುನಾವಣಾ ನೀತಿ ಸಂಹಿತೆ ಕೊಂಚ ಸಡಿಲಗೊಳಿಸಿರ್ತಕ್ಕಂಥ ಕಾರಣ ಕರ್ನಾಟಕ ಸರ್ಕಾರ ನೇಮಕಾತಿಗೆ ಒಪ್ಪಿಗೆಯನ್ನು ನೀಡಿದೆ. ಸೊ ಕೋಡ್ ಆಫ್ ಕಂಡಕ್ಟು ಕೆಲವೊಂದು ಅದ್ರ ಏನು ನಿಯಮಗಳಿದೆ ಅದು ಕೊಂಚ ಕಡಿಮೆ ಆಯಿತು ಅಂದರೆ ಆ ನೀತಿ ಸಂಹಿತೆ ಸಡಿಲವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗೊಂದು ಡಿಪಾರ್ಟ್ಮೆಂಟು ಅಪ್ರೂವಲ್ ಮಾಡಿದೆ ಅಂತ. 2018 ಮತ್ತು 19ನೇ ಸಾಲಲ್ಲಿ ಆರಂಭಿಸಲಾದ, ನೋಡಿ ಯಾವಾಗ ಇದು ಸ್ಟಾರ್ಟ್ ಆಗಿದ್ದು, ಮೌಲಾನ ಆಜಾದ್ ಮಾದರಿ ಶಾಲೆಗಳು ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿರ್ತಕ್ಕಂಥ ಶಾಲೆಗಳು 2018 ಮತ್ತು 19ನೇ ಸಾಲಲ್ಲಿ ಅದು ಸ್ಟಾರ್ಟ್ ಆಗಿದ್ದು. 100 ಮೌಲಾನ ಆಜಾದ್ ಮಾದರಿ ಶಾಲೆಗಳಿಗೆ ನೋಡಿ ಪ್ರತಿ ಶಾಲೆಗೆ 7 ಹುದ್ದೆಗಳಂತೆ. ನೀವು ಕೌಂಟ್ ಮಾಡ್ಕೊಳ್ಳಿ, ಈಗ ಪ್ರತಿ ಶಾಲೆಗೆ 7 ಹುದ್ದೆ ಅಂದರೆ ಅದು 7 × 100 ಆಗುತ್ತೆ. ಸೊ 100 ಶಾಲೆಗೆ ಎಷ್ಟಾಯಿತು ಅಲ್ಲಿಗೆ 700 ಹುದ್ದೆಗಳಾಗುತ್ತೆ. ಪ್ರತಿ ಶಾಲೆಗೆ 7 ಹುದ್ದೆಗಳಂತೆ ಒಟ್ಟು 700 ಹುದ್ದೆಗಳನ್ನು ಸೃಜಿಸಿ ಭರ್ತಿ ಮಾಡಲು ಈಗಾಗಲೇ ಆರ್ಥಿಕ ಇಲಾಖೆ ಮೇ 22ನೇ ತಾರೀಕಲ್ಲಿ ಅದು ಒಪ್ಪಿಗೆಯನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಮುಂದುವರೆದಂತೆ ಇನ್ಯಾವ್ಯಾವ ಅಪ್ಡೇಟ್ಸ್ ಹೇಳಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿದೆ. ಸೊ ಈ ಹುದ್ದೆಗಳಲ್ಲಿ ಮುಖ್ಯ ಉಪಾಧ್ಯಾಯರ 100 ಹುದ್ದೆಗಳು, kannada, ಆಂಗ್ಲ, ಉರ್ದು ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಗಳಿಗೆ ತಲಾ 100 ಜನ ಶಿಕ್ಷಕರಂತೆ ಸುಮಾರು 700 ಹುದ್ದೆಗಳಿಗೆ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು PDF copy ಏನು ಬಿಡುಗಡೆ ಮಾಡಿದರು, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿದ್ರು, ಅದನ್ನು ಟೆಲಿಗ್ರಾಮಲ್ಲಿ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಡಿಸ್ಕ್ರಿಪ್ಷನ್ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ಬೇಕಾದ್ರೆ ನೀವು ಆ PDF refer ಮಾಡ್ಬೋದು ಅವ್ರೇನು ಬಿಟ್ಟಿದ್ದಾರೆ ಅಂತ. ಸೊ ನೆಕ್ಸ್ಟು ಇನ್ನೊಂದಷ್ಟು ವಿಚಾರಗಳಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿದೆ ಅದು.
ವಿವಿಧ ಮಾಧ್ಯಮದ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ. ಅಂದರೆ ಸೊ ಬೇರೆ ಬೇರೆ ಮಾಧ್ಯಮಗಳ ಒಂದು ಮೌಲಾನ ಆಜಾದ್ ಮಾದರಿ ಶಾಲೆಗಳಿದೆ, ಅಲ್ಲೂ ಕೂಡ ಲ್ಯಾಕ್ ಆಫ್ ಟೀಚರ್ಸ್ ಇದ್ದಾರೆ ಅಂತ. ಸೊ ಮುಖ್ಯ ಉಪಾಧ್ಯಾಯರು ಸೇರಿದಂತೆ ವಿವಿಧ ವಿಷಯಗಳ ಶಿಕ್ಷಕರ ಕೊರತೆ ಇದೆ. ಕಾಯಂ ಶಿಕ್ಷಕರು ಇಲ್ಲದೇ ಇರತಕ್ಕಂಥ ಕಾರಣ ಹೊರಗುತ್ತಿಗೆ ಆಧಾರದ ಮೇಲೆ ಅನೇಕ ಶಾಲೆಗಳಲ್ಲಿ ಶಿಕ್ಷಕರು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲ ಸಂಸ್ಥೆಗಳಲ್ಲಿ ಮೌಲಾನ ಆಜಾದ್, ಮೊರಾರ್ಜಿ ದೇಸಾಯಿ ಮತ್ತು ನಮ್ಮ ರೆಗ್ಯುಲರ್ ಗೌರ್ಮೆಂಟ್ ಸ್ಕೂಲಲ್ಲೂ ಕೂಡ ಎಲ್ಲ ಒಂದು ವಿಭಾಗದ ಶಾಲೆಗಳಲ್ಲೂ ಕೂಡ ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಇಲ್ಲಿ ಕಾಡ್ತಾ ಇದೆ. ಏನಕ್ಕೆ ಅಂದರೆ ಅದು ಕಾಲಕಾಲಕ್ಕೆ ಟೀಚರ್ ರಿಕ್ರೂಟ್ಮೆಂಟ್ ಮಾಡಲಿಲ್ಲ ಅಂದರೆ ಸರ್ವೇ ಸಾಮಾನ್ಯವಾಗಿ ಆ ಸಮಸ್ಯೆಗಳಿದ್ದೇ ಇರುತ್ತೆ. ಹಲವು ಶಾಲೆಗಳಲ್ಲಿ ಕಾಯಂ ಶಿಕ್ಷಕರಿಗಿಂತ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವ ಶಿಕ್ಷಕರ ಸಂಖ್ಯೆ ಹೆಚ್ಚಾಗಿದೆ. ಈಗ ರೆಗ್ಯುಲರ್ ಸ್ಕೂಲಲ್ಲೂ ಅಷ್ಟೇ, ಈಗ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಅಲ್ಲೂ ಕೂಡ ಗೆಸ್ಟ್ ಟೀಚರ್ಸೇ ಜಾಸ್ತಿ ವರ್ಕ್ ಮಾಡೋದು ಎವ್ರಿ ಇಯರು. ಆದ್ದರಿಂದ ಮೌಲಾನ ಆಜಾದ್ ಮಾದರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ನಿವಾರಣೆ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಬೇಡಿಕೆ ಇಡಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಈಗ ಆರ್ಥಿಕ ಇಲಾಖೆಗೆ ಹೊಸ ಶಿಕ್ಷಕರ ನೇಮಕಾತಿಗೆ ಒಪ್ಪಿಗೆ ನೀಡಬೇಕು ಎಂದು ಪ್ರಸ್ತಾವನೆ ಸಲ್ಲಿಕೆಯಾಗಿತ್ತು. ಈಗ ಈ ಪ್ರಸ್ತಾವನೆಗೆ ಆರ್ಥಿಕ ಇಲಾಖೆ ಹಸಿರು ನಿಶಾನೆಯನ್ನು ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಉಳಿದಂತೆ ಇಲ್ಲಿ ಒಂದಷ್ಟು ಅಂಕಿ ಅಂಶಗಳ ಸಮೇತ ಹೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿದೆ. ಕರ್ನಾಟಕ ಸರ್ಕಾರ 2017 ಮತ್ತು 18ರಲ್ಲಿ 100 ಮೌಲಾನ ಆಜಾದ್ ಮಾದರಿ ಶಾಲೆಗಳನ್ನು ಪ್ರಾರಂಭ ಮಾಡಿತ್ತು. ಇದಕ್ಕಾಗಿ ಹಣಕಾಸು ಇಲಾಖೆಯು 100 ಮುಖ್ಯೋಪಾಧ್ಯಾಯರು ಮತ್ತು ಅತಿಥಿ ಉಪ ಅಧ್ಯಾಪಕರು ಸೇರಿದಂತೆ 700 ಬೋಧಕ ಹುದ್ದೆಗಳಿಗೆ ಅನುಮೋದನೆಯನ್ನು ನೀಡಿತ್ತು ಆವಾಗ 17 ಮತ್ತು 18 ಸಾಲಲ್ಲಿ. ಸೊ 2018 ಮತ್ತು 19ರಲ್ಲಿ ಮತ್ತೆ 100 ಶಾಲೆಗಳನ್ನು ಆರಂಭ ಮಾಡ್ತಾರೆ. ಆದರೆ ಈ ಶಾಲೆಗಳಿಗೆ ಯಾವುದೇ ಬೋಧಕ ಹುದ್ದೆಗಳನ್ನು ನೇಮಕ ಮಾಡಲು ಹಣಕಾಸು ಇಲಾಖೆ ಅನುಮೋದನೆ ನೀಡಲಿಲ್ಲ ಅಂತ. ಆದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯು ಈ 100 ಶಾಲೆಗಳಿಗೆ ಮುಖ್ಯೋಪಾಧ್ಯಾಯರು ಸೇರಿದಂತೆ 929 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಅಂದಿನಿಂದಲೂ ಸ್ವಂತ ನಿಧಿಯಿಂದ ವೇತನ ಪಾವತಿಸಿ ವೇತನವನ್ನು ಅವರು ಕೊಟ್ಟುಕೊಂಡು ಸೊ ಇದುವರೆಗೂ ಆ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾರೆ. ಗೆಸ್ಟ್ ಟೀಚರ್ಸಿಂದ ಕೆಲಸವನ್ನು ತೆಗೆಸ್ಕೊಂಡು ಬರ್ತಾ ಇದ್ದಾರೆ ಅಂತ ಇಲ್ಲಿವರೆಗೂ. ಇಲ್ಲಿ 2024ರ ಆರಂಭದಲ್ಲಿ ಇಲಾಖೆಯಲ್ಲಿನ ಹಣದ ಕೊರತೆಯಿಂದಾಗಿ ಈ 929 ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಹಣಕಾಸು ಇಲಾಖೆಯಿಂದ ಅನುಮೋದನೆ ದೊರೆಯದ ಕಾರಣ 4 ತಿಂಗಳಿಂದ ವೇತನ ಸಿಕ್ಕಿಲ್ಲ ಎಂದು ವರದಿಗಳು ಮಾಧ್ಯಮಗಳಲ್ಲಿ ಪ್ರಕಟವಾಗಿದ್ದವು. ಅಂದರೆ ಅವ್ರಿಗೂ ಕೂಡ ವರ್ಕ್ ಮಾಡಿದ್ದಕ್ಕೆ ಒಂದಷ್ಟು ಅಮೌಂಟ್ ಇನ್ನೂ ಪೇ ಆಗಿಲ್ಲ ಅಂತ. ಈಗ ಆರ್ಥಿಕ ಇಲಾಖೆ 2018 ಮತ್ತು 19ರಲ್ಲಿ ಆರಂಭವಾದ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿಗೆ ಒಪ್ಪಿಗೆಯನ್ನು ನೀಡಿದೆ. ಈಗ ಅಂದರೆ ಒಟ್ಟಾರೆಯಾಗಿ ಗೆಸ್ಟ್ ಟೀಚರ್ಸ್ಗೆ ಪೇ ಮಾಡ್ತಾಯಿದ್ರು. ಈಗ ಫೈನಲಿ ಅವರು ಪರ್ಮನೆಂಟ್ ಟೀಚರನ್ನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಸುಮಾರು 7 ಹುದ್ದೆಗಳನ್ನು ಭರ್ತಿ ಮಾಡಿ ಅಂತ ಈಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಅಪ್ರೂವಲನ್ನು ಪಾಸ್ ಮಾಡಿರುವಂಥದ್ದು. ಇಷ್ಟು ಹೇಳಿದ ಮೇಲೆ ಈಗ ತುಂಬ ಜನ ಕಮೆಂಟ್ ಮಾಡಿದರು. ಸೊ ನಿನ್ನೆ ಕೂಡ ಇದ್ರ ಬಗ್ಗೆ ಹೇಳಿದ್ದೆ ವಿವರವಾಗಿ. ಬಟ್ ಅಲ್ಲಿ ಏನು ಅವರು ಯಾವ ಮೀಡಿಯಮಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಆಗುತ್ತೆ, ಬೇಕಾದಂಥ ಕ್ವಾಲಿಫಿಕೇಷನ್ ಏನು, ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಎಂಡ್ ಡೇಟ್ ಯಾವಾಗ, ಮತ್ತು DDಯನ್ನು ಪೇಮೆಂಟ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಈ ರೀತಿ 10 ಹಲವಾರು ಕಮೆಂಟ್ಸು ನನಗೆ ಬರ್ತಾ ಇತ್ತು. ಯಾಕಂದರೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಜಸ್ಟ್ ಏನಾಗಿದೆ ಅಂದರೆ ಈಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಬರೀ ಅಪ್ರೂವಲ್ ಮಾತ್ರ ಪಾಸ್ ಮಾಡಿರುವಂಥದ್ದು. ಇದಾದ ನಂತರದಲ್ಲಿ ನೆಕ್ಸ್ಟು ಮತ್ತೊಂದು ಗೆಜೆಟ್ ನೋಟಿಫಿಕೇಷನ್ ಆಗುತ್ತೆ ಕನ್ಸರ್ನ್ ಡಿಪಾರ್ಟ್ಮೆಂಟಿಂದ. ಆ ಗೆಜೆಟ್ ನೋಟಿಫಿಕೇಷನ್ ಆದಾಗ ನಿಮಗೆ ಎಲ್ಲವಲ್ಲಿ ಗೊತ್ತಾಗುತ್ತೆ.
ಸೊ ಯಾವ ಮೀಡಿಯಮಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಆಗುತ್ತೆ, ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗೆ, ಸಿಲೆಬಸ್ ಯಾವ ಥರ ಇರುತ್ತೆ ನಿಮಗೆ, ಮತ್ತು ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸು ಹೇಗಿರುತ್ತೆ, ಯಾವ ಮಾಧ್ಯಮದಲ್ಲಿ ನಿಮಗೆ ಎಕ್ಸಾಮ್ ಬರಲಿಕ್ಕೆ ಅವಕಾಶ ಇರುತ್ತೆ, ಮತ್ತು DDಯನ್ನು ಪೇ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಹಾಲ್ ಟಿಕೆಟ್ ಯಾವಾಗ ಜನ್ರೇಟ್ ಆಗುತ್ತೆ, ಎಕ್ಸಾಮಿನೇಷನ್ ಡೇಟ್ ಯಾವಾಗ ಅನೌನ್ಸ್ ಆಗುತ್ತೆ, ಇನ್ ಕೇಸ್ ಅಲ್ಲೇ ಎಲ್ಲವನ್ನು ನೀಟಾಗಿ ನಿಮಗೆ ವಿವರವಾಗಿ ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ಒಂದಷ್ಟು ದಿನ ವೆಯ್ಟ್ ಮಾಡಬೇಕು. ಜಸ್ಟ್ ಈಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಮಾತ್ರ ಅಪ್ರೂವಲ್ ಪಾಸ್ ಮಾಡಿದೆ. ಇನ್ನೇನಪ್ಪ ಅಂದರೆ ಮತ್ತೊಂದು ಪ್ರಕ್ರಿಯೆ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಈಗ ಅದೊಂದಾಯಿತು ಅಂದರೆ ನಿಮ್ಮ ಎಲ್ಲ ಕಮೆಂಟ್ಸ್ಗೂ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಅಧಿಸೂಚನೆಯಲ್ಲಿ ಉತ್ತರ ಸಿಗುತ್ತೆ. ಸೊ ಲೈಕ್ ನಾನು ಆವಾಗಲೇ ಹೇಳಿದಾಗೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಆಗಿರ್ಬೋದು, ಹುದ್ದೆಗಳ ವರ್ಗೀಕರಣ ಆಗಿರ್ಬೋದು, ಕ್ಯಾಟಗರಿ ಮೇಲೆ ಎಷ್ಟೆಷ್ಟು ಹುದ್ದೆಗಳು ಅಂತ ಅಲ್ಲಿ ವಿಭಾಗ ಮಾಡಿರೋದಾಗಿರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ವೃಂದ ಮತ್ತು ನೇಮಕಾತಿಗಳು ಹೇಗಿರುತ್ತೆ, ಪೇ ಸ್ಕೇಲ್ ಹೇಗಿರುತ್ತೆ HMಸ್ಗೆ ಮತ್ತು ಸಹ ಶಿಕ್ಷಕರಿಗೆ, ಎಲ್ಲವೂ ಕೂಡ ನಿಮಗೆ ಅಲ್ಲಿ ಅಪ್ಡೇಟ್ ಆಗುತ್ತೆ. ಹಾಗಾಗಿ ದಯಮಾಡಿ ಒಂದಷ್ಟು ದಿನ ವೆಯ್ಟ್ ಮಾಡಿದ್ರೆ ನಿಮಗೆ ಎಲ್ಲ ವಿವರಗಳು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಸೊ ದಯಮಾಡಿ ಈಗ ತುಂಬ ಜನರಿಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡಿದಂಥ ನಿಮಗೆಲ್ಲ ಧನ್ಯವಾದ. ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ. Thank you so much.